ಆತ್ಮೀಯ ರೈತ ಬಾಂಧವರ ನಮಸ್ಕಾರಗಳು. ನೀವು ನೋಡ್ತಾ ಇದ್ದೀರಾ ಸಸ್ಯ ಸಂಜೀವಿನಿ. ನಾನು ನಿಮ್ಮ ಅಭಿಷೇಕ್, BSc horticulture ಸಸ್ಯ ತಜ್ಞ. ಈ ಒಂದು video sponsor by Sadguru Teja trading company, Ballari. ಇವತ್ತಿನ ಒಂದು ವಿಡಿಯೋ ಮಾಹಿತಿ ಏನಪ್ಪ ಅಂದರೆ, ನಾವು ಇವತ್ತು ಬಳ್ಳಾರಿಯಲ್ಲಿದ್ದೀವಿ. ಬಳ್ಳಾರಿಯಲ್ಲಿ ಹೆಚ್ಚಿನ ಭಾಗ, ಹೆಚ್ಚಿನ ಒಂದು ಪ್ರದೇಶ ಬರುವುದು ಮೆಣಸಿನಕಾಯಿ, ಚಿಲ್ಲಿ ಅಂತ ಏನು ಕರಿತೀವಿ. ಚಿಲ್ಲಿಗೆ ಇದೊಂದು ಫೇಮಸ್. ದಕ್ಷಿಣ ಭಾರತದಲ್ಲೇ ದೊಡ್ಡ ಮಾರುಕಟ್ಟೆ ಅಂತ ಏನು ಕರಿತೀವಿ, ಅದಕ್ಕೆ ನಾವು ಬಳ್ಳಾರಿ ಅಂತಲೇ ಕರಿತೀವಿ, ಹೌದಾ? ಈ ಒಂದು ಬಳ್ಳಾರಿಲಿ ಇವತ್ತು ಇಲ್ಲಿ ಬಳ್ಳಾರಿ ಅಥವಾ ಈ ಬರೀ ಬಳ್ಳಾರಿಗಷ್ಟೇ ಸೀಮಿತ ಅಲ್ಲ, ಬಳ್ಳಾರಿಲಿ ಮಾಡ್ತೀವಿ ಅಂದರೆ ಬರೀ ಬಳ್ಳಾರಿಗಷ್ಟೇ ಸೀಮಿತ ಅಲ್ಲ, ರಾಜ್ಯದ ಎಲ್ಲ ಪ್ರದೇಶಗಳು ಬೆಳೆಯತಕ್ಕಂಥ ಮೆಣಸಿನಕಾಯಿ ಆ ಒಂದು ಬೆಳೆಗಳಲ್ಲಿ 1ರಿಂದ 30 ಅಥವಾ 40 ದಿನಗಳಲ್ಲಿ ಯಾವೆಲ್ಲ ಒಂದು ಮದ್ದು ಔಷಧಿಗಳನ್ನ ಸ್ಪ್ರೇ ಮಾಡಬೇಕು, ಈ ರೋಗಗಳು ಏನು ಬರ್ತವೆ ಮತ್ತು ಕೀಟಗಳು ಏನು ಬರ್ತವೆ, ಅವಕ್ಕೆ ನಾವು ಯಾವ ಒಂದು ಸ್ಪ್ರೇನ ಮಾಡಬೇಕು, ಏನು ಕೊಡಬೇಕು ಗಿಡಗಳಿಗೆ ಅನ್ನೋದ ಈ ವಿಡಿಯೋ ಮೂಲಕ ನಾನು ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ನೀವು ಈಗ ಎಲ್ಲ ಮೆಣಸಿನಕಾಯಿ ಬೆಳೆನ ಹಚ್ಚಿದ್ದೀರಾ. ಕೆಲವೊಂದು ಭಾಗದಲ್ಲಿ ಬೇರೆ ಬೇರೆ ಹಂತಗಳಲ್ಲಿ ಬೇರೆ ಬೇರೆ ಒಂದು ಸ್ಟೇಜ್ನಲ್ಲಿ ಮೆಣಸಿನಕಾಯಿ ಬೆಳೆ ಇದೆ. ಈಗ ನಾವು ಮೊದಲನೇದಾಗಿ ಬರೋಣ. ನಾನು ಆಗಲೇ ಹೇಳಿದೆ, 30ರಿಂದ 40 ದಿವಸದ ಒಂದು ಬೆಳೆಗೆ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಮಾಹಿತಿನ ಕೊಡ್ತೀನಿ. ಇನ್ನೊಂದೇನಪ್ಪ ಅಂದರೆ, ನಾ ಈ ವಿಡಿಯೋದಲ್ಲಿ ಕೊಡ್ತೀನಿ ಅಂತ ಬರೀ ಅದೇ ಕೆಮಿಕಲ್ ಹೊಡಿಬೇಕಂತಿಲ್ಲ, ನಾನು ಕಂಟೆಂಟ್ ಕೂಡ ಹೇಳ್ತೀನಿ. ಇದು ಯಾವುದೇ ಥರ ಒಂದು ಕಂಪ್ನಿಯ ಬ್ರ್ಯಾಂಡ್ ಪ್ರಮೋಷನ್ ಅಲ್ಲ, ಏನಲ್ಲ, ರೈತರಿಗೆ ಮಾಹಿತಿ ಕೊಡೋ ಕೆಲಸ ಅಷ್ಟೇ. ಮೊದಲನೇದಾಗಿ ನೀವು ಸಸಿನ ಹಚ್ತೀರ. ಸಸಿನ ಹಚ್ಚಿ 5ರಿಂದ 10 ದಿನಗಳಲ್ಲಿ ನಾನು ಒಂದು ನಿಮಗೆ ಶಿಲೀಂಧ್ರನಾಶಕ ಜೊತೆಗೆ ಒಂದು ಬೆಳೆ ಪ್ರಚೋದಕಗಳನ್ನ ಹೇಳ್ತೀನಿ. ಈ ಶಿಲೀಂಧ್ರನಾಶಕ ಮತ್ತು ಬೆಳೆ ಪ್ರಚೋದಕನ ಯಾಕೆ ನೀವು ಸ್ಪ್ರೇ ಮಾಡಬೇಕು ಅಂತ ಹೇಳ್ತೀನಿ. ಈಗ ನೀವು ಸಸಿಗಳನ್ನ ಹಚ್ತೀರಾ. ಸಸಿಗಳನ್ನ ಹಚ್ಚಿದಾಗ ನಾವು ಟ್ರಾನ್ಸ್ಪ್ಲಾಂಟಿಂಗ್ ಶಾಕ್ ಅಂತ ಕರಿತೀವಿ. ಟ್ರಾನ್ಸ್ಪ್ಲಾಂಟಿಂಗ್ ಶಾಕ್ ಅಂದರೆ ಏನು? ನೀವು ಅಗಿನ ಹಚ್ಚಿರ್ತೀರ, ಒಂದು ಎರಡು ಮೂರು ಸಲ ಬಿಟ್ಟು ನೋಡ್ತೀರಾ. ಬಿಟ್ಟು ನೋಡಿದಾಗ ಏನಾಗುತ್ತೆ? ಆ ಒಂದು ಸಸಿ ಹಚ್ಚಿರ್ತೀರ, ಅದು ಬಾಡಿ ಹೋಗಿರುತ್ತೆ. ಜೊತೆಗೆ ಅದು ಅಲ್ಲಿ ನಿಮ್ಮ ಮಣ್ಣಿನಲ್ಲಿ ಹತ್ಕೊಂಡಿರೋದಲ್ಲ, ಬೇರುಗಳ ಕೊಳಿತಾ ಹೋಗಿರ್ತವೆ. ಇದಕ್ಕೆ ನಾವು ಇಂಗ್ಲೀಷ್ ಡ್ಯಾಂಪಿಂಗ್ ಆಫ್ ಅಂತ ಕರಿತೀವಿ ಅಥವಾ ಟ್ರಾನ್ಸ್ಪ್ಲಾಂಟಿಂಗ್ ಶಾಕ್ ಅಂತ ಕರಿತೀವಿ. ಕನ್ನಡದಲ್ಲಿ ಕೊಳೆ ರೋಗ, ಸಸಿ ಕೊಳೆ ರೋಗ ಅಂತ ಕರಿತೀವಿ. ಇದಕ್ಕೆ ನೀವೇನು ಮಾಡಬೇಕಪ್ಪ ಅಂದರೆ, ನೀವು ಮೆಣಸಿನಕಾಯಿ ಅಗಿನ ಸಸಿನ ನಾಟಿ ಮಾಡಿದ 5ರಿಂದ 10 ದಿನಗಳಲ್ಲಿ ಒಂದು ಶಿಲೀಂಧ್ರನಾಶಕ, ಅದ್ರ ಜೊತೆಗೆ ಒಂದು ಯಾವ್ದಾದ್ರು ಟಾನಿಕ್ ಅಂತ ಏನು ಕರಿತೀರಾ, ಪ್ಲ್ಯಾಂಟ್ ಬಯೋಸ್ಟಿಮ್ಯುಲೆಂಟ್ ಅಂತ ಆಯಿತು, ಅಥವಾ ನೀವು ಪ್ಲ್ಯಾಂಟ್ ಗ್ರೋತ್ ರೆಗ್ಯುಲೇಟರ್ಸ್, ಬೆಳೆ ನಿಯಂತ್ರಕಗಳನ್ನ ಹಾಕಬೇಕು. ಅವು ಯಾವ ಅಂತ ನಾನು ಹೇಳ್ಕೊಡ್ತಾ ಹೋಗ್ತೀನಿ. ಯಾವ ಅಂತ ಹೇಳ್ತೀನಿ. ಮೊದಲನೇದಾಗಿ ಒಂದು ಬಂದು ಮಹೀಂದ್ರ ಕಂಪ್ನಿದು ಸುಮಿಟ್, ಮಹೀಂದ್ರ ಸುಮಿಟ್ ಅಂತ ಇದೆ. ಈ ಕಂಪ್ನಿ ಹೆಸರು, ಇದು ಟ್ರೇಡ್ ನೇಮ್ ಏನಪ್ಪ ಅಂದರೆ ನ್ಯೂಟೆಕ್ ಅಂತ. ನ್ಯೂಟೆಕ್ ಫಂಗಿಸೈಡ್, ಶಿಲೀಂಧ್ರನಾಶಕ. ಇದರಲ್ಲಿ ಯಾವ ಕಂಟೆಂಟ್ ಇದೆಯಪ್ಪ ಅಂದರೆ ಕ್ಯಾಪ್ಟಾನ್ 70% ಇದೆ ಮತ್ತು ಹೆಕ್ಸಾಕೋನೋಝೋಲ್ 5% WP ಇದೆ. ಈ ಒಂದು ಮಹೀಂದ್ರ ಕಂಪ್ನಿ ನ್ಯೂಟೆಕ್ ಅಂತ. ನೀವು ಇಲ್ಲಿ ನಾ ಹೇಳಿದ್ನೆ ಆಗಲೇ ನಿಮಗೆ ಕ್ಯಾಪ್ಟನು ಹಾಗೆ ಹೆಕ್ಸಾಕೋನೋಜೋಲ್ ಅಂತ. ಇದೇನಪ್ಪ ಅಂದರೆ ಈ ಒಂದು ಕಂಪ್ನಿ ಪ್ರಾಡಕ್ಟ್ನಲ್ಲಿ ಇರ್ತಕ್ಕಂಥ ಒಂದು ಕೆಮಿಕಲ್. ನೀವು ಬೇಕಂದರೆ ಬೇರೆ ಕಂಪ್ನಿ ಯಾವ ಸಿಕ್ಕರು ಅದನ್ನು ಕೂಡ ಸ್ಪ್ರೇ ಮಾಡ್ಬೋದು, ಇದನ್ನೇ ಸ್ಪ್ರೇ ಮಾಡಬೇಕಂತಿಲ್ಲ. ಅದಾದಮೇಲೆ ಬರೋದು ಟ್ರಂಪೆಟ್ ಅಂತ, ರಾಮ್ ಸೈಡ್ಸ್ ಅಂತ ಬರುತ್ತೆ. ಇದರಲ್ಲಿ ಮೆಟ್ಲಾಕ್ಸಿಲ್ ಅಂತ ಬರುತ್ತೆ. ಮೆಟ್ಲಾಕ್ಸಿಲ್ ಎಷ್ಟು ಇರುತ್ತಪ್ಪ ಅಂದರೆ 35% ಅಷ್ಟು ಮೆಟ್ಲಾಕ್ಸಿಲ್ ಇರುತ್ತೆ. ಇದು ರಾಮ್ ಸೈಡ್ಸ್ ಕಂಪ್ನಿದು ಟ್ರಂಪೆಟ್ ಅಂತ. ಅದಾದಮೇಲೆ ಬರೋದು ಎಕ್ಲಿಪ್ಸ್, ಮಹೀಂದ್ರ ಕಂಪ್ನಿಯವ್ರದ್ದು ಎಕ್ಲಿಪ್ಸ್ ಅಂತ ಇದೆ. ಇದರಲ್ಲಿ ಕಂಟೆಂಟ್ ಏನಿದೆಯಪ್ಪ ಅಂದರೆ ಮೆಟ್ಲಾಕ್ಸಿಲ್ ಜೊತೆಗೆ ಮ್ಯಾಂಕೋಜಿಬ್ ಇದೆ. ಇದು ಒಂದು ಶಿಲೀಂಧ್ರನಾಶಕ ಆಗಿ ಯೂಸ್ ಮಾಡ್ತಾರೆ, ಇದನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಅದಾದಮೇಲೆ ಬರೋದು ಫ್ಯೂಷನ್ ಅಂತ. ಫ್ಯೂಷನ್ ಇದು ಕೂಡ ಬಂದು ಮಹೀಂದ್ರ ಸುಮಿಡೋರ್ ಕಂಪ್ನಿ ಇದೆ. ಇದು ಒಂದು ಸಿಸ್ಟಮಿಕ್ ಮತ್ತು ಕಾಂಟ್ಯಾಕ್ಟ್ ಫಂಗಿಸೈಡ್. ಸಿಸ್ಟಮಿಕ್ ಅಂದ್ರೆ ಏನು, ಕಾಂಟ್ಯಾಕ್ಟ್ ಅಂದ್ರೆ ಏನು, ಒಂದು ಇದ್ರ ಒಂದು ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಕಾಂಟ್ಯಾಕ್ಟ್ ಶಿಲೀಂಧ್ರನಾಶಕ, ಸ್ಪರ್ಶ ಶಿಲೀಂಧ್ರನಾಶಕ ಹಾಗೂ ಸಿಸ್ಟಮಿಕ್, ಅದ್ರ ಬಗ್ಗೆ ನಾನು ಒಂದು ವಿಡಿಯೋ ಮಾಡ್ತೀನಿ. ಈಗ ಹೇಳ್ತೀನಿ, ಇದು ಒಂದು ಸಿಸ್ಟಮಿಕ್ ಮತ್ತು ಕಾಂಟ್ಯಾಕ್ಟ್ ಫಂಗಿಸೈಡು. ಇದರ ಹೆಸರು ಬಂದು ಫ್ಯೂಷನ್ ಅಂತ. ಇದರಲ್ಲಿ ಕಂಟೆಂಟ್ ಏನಿರುತ್ತಪ್ಪ ಅಂದರೆ, ಕೆಮಿಕಲ್ ಏನಿರುತ್ತೆ ಅಂದರೆ ಕಾರ್ಬನ್ ಡೈಸಿಯಮ್ ಹಾಗೂ ಮ್ಯಾಂಕೋಜಿಬ್ ಬರುತ್ತೆ. ಅದಾದಮೇಲೆ ಬರೋದು ಥೈಮ್ ಅಂತ. ಇದು ಬಂದು ಅಲ್ಬಾಗ್ ಕಂಪ್ನಿ ಇದು. ಇದರಲ್ಲಿ ಕಂಟೆಂಟ್ ಏನಿದೆಯಪ್ಪ ಅಂದರೆ ಥಿಯೋಫೋನೆಟ್ ಮಿಥೈಲ್ ಅಂತ ಇದೆ. ಇದು 70% WP ಇದೆ. ಇದು ಕೂಡ ಇದು ಯೂಸ್ ಮಾಡ್ಬೋದು. ಇಷ್ಟೊತ್ತನ ಏನೋ ಶಿಲೀಂಧ್ರನಾಶಕ ಹೇಳಿದೆ, ಅದ್ರ ಜೊತೆಗೆ ನಾನು ನಿಮಗೆ ಕೆಮಿಕಲ್ ಈ ಒಂದು ಪ್ರಾಡಕ್ಟ್ನಲ್ಲಿ ಯಾವ ಕೆಮಿಕಲ್ ಇದೆ ಅಂತ ಹೇಳಿದೆ. ಸೊ ನೀವು ನಾ ಬರೀ ಇದು ಯಾವ ಕಂಪ್ನಿ ಹೇಳಿ ಇದನ್ನೇ ಸ್ಪ್ರೇ ಮಾಡ್ಬೇಕಂತೆಲ್ಲ, ನೀವು ಶಾಪ್ಗೆ ಹೋಗ್ರಿ, ಅಲ್ಲಿ ಇದು ಈ ಕಂಟೆಂಟ್ ಇರ್ತಕ್ಕಂಥ ಒಂದು ಶಿಲೀಂಧ್ರನಾಶಕ ಅಂತ ಕೊಡ್ರಿ ಅಂತ ಹೇಳಿದ್ರೆ ಅವ್ರು ಕೊಡ್ತಾರೆ. ಈ ಒಂದು ಶಿಲೀಂಧ್ರನಾಶಕದ ಜೊತೆಗೆ ನೀವೇನು ಮಾಡಬೇಕಪ್ಪ ಅಂದರೆ ಯಾವುದಾದ್ರೂ ಒಂದು ಟಾನಿಕ್, ಬೆಳೆ ಉತ್ತೇಜಕ ಆಯಿತು ಅಥವಾ ಪ್ಲಾಂಟ್ ಬಯೋಸ್ಟಿಮ್ಯುಲೆಂಟ್ ಅಂತ ಕರಿತೀವಿ, ನಿಯಂತ್ರಗಳು, ಅವನ್ನ ಹಾಕಿ ನೀವು ಏನು ಮಾಡಬೇಕು, ಬಡ್ಡಿಗೆ ಬಿಡಬೇಕು. ಇಂಗ್ಲೀಷ್ನಲ್ಲಿ ಡ್ರೆಂಚಿಂಗ್ ಅಂತೀವಿ. ಬಡ್ಡಿಗೆ ಬಿಡೋದು. ಮುಂದಿನ ನಂದು ಸ್ಪ್ರೇದ ನಾಜಲ್ ತೆಗೆದು ಬಡ್ಡಿಗೆ ಬಿಡ್ತಾ ಹೋದಾಗ ಏನಾಗುತ್ತೆ, ಅಲ್ಲಿ ಬೇರೆಗಳ ಬೆಳವಣಿಗೆ ಜಾಸ್ತಿ ಆಗುತ್ತೆ. ಆ ಜೊತೆಗೆ ಕೊಳೆ ರೋಗ, ಡ್ಯಾಂಪಿಂಗ್ ಆಫ್ ಅಂತ ಏನು ಕರಿತೀವಿ, ಅದು ಕೂಡ ಈ ಒಂದು ಶಿಲೀಂಧ್ರನಾಶಕ ಹಾಗೂ ಗ್ರೋತ್ ರೆಗ್ಯುಲೇಟರ್ಸ್ ಇದರಿಂದ ಕಮ್ಮಿ ಆಗುತ್ತೆ. ಇದನ್ನು ನೀವು ಎಷ್ಟು ದಿವಸದೊಳಗೆ ಉಪಯೋಗಿಸ್ಬೇಕಪ್ಪ ಅಂದರೆ ನಾಟಿ ಮಾಡಿ 5ರಿಂದ 10 ದಿನಗಳ ಒಳಗೆ ನೀವು ಉಪಯೋಗಿಸಿದಾಗ ನೀವು ಉಪಯೋಗಿಸ್ಬೋದು. ಗೇನರ್ ಅಂತ ಈ ಒಂದು ಕಂಪ್ನಿ ಬಂದು ಗರುಡ ಕಂಪ್ನಿದು. ಇದರಲ್ಲಿ ಏನು ಕಂಟೆಂಟ್ ಇದೆಯಪ್ಪ ಅಂದರೆ ಡೈಫೆನ್ಥಿರಾನ್ ಅಂತ ಕಂಟೆಂಟ್ ಇದೆ. ಸ್ಪ್ರೇ ಮಾಡಿದಲ್ಲಿ ನೀವು ಈ ರಸ ಹೀರುವ ಕೀಟಗಳಿಂದ ಆಗ್ತಕ್ಕಂಥ ತೊಂದರೆನ ಮತ್ತು ಅಡ್ಡ ಪರಿಣಾಮಗಳನ್ನ ತಪ್ಪಿಸ್ಕೋಬೋದು. ಮೊದಲನೇದಾಗಿ ನಾನು ನಿಮಗೆ ಇಲ್ಲಿ ಹೇಳ್ತಿರೋದು ಯಾವುದಪ್ಪ ಅಂದರೆ ಪ್ಯಾರಡೈಸ್ ಅಂತ. ಈ ಒಂದು ಕಂಪ್ನಿ ಬಂದು ಅಲ್ಬಾ ಕಂಪ್ನಿ. ಇದರಲ್ಲಿ ಇರ್ತಕ್ಕಂಥ ಟಾಲ್ಫೆನ್ ಪ್ರೈಡ್ ಅಂತ ಇದೆ, ಇದನ್ನ ಯೂಸ್ ಮಾಡ್ಬೋದು, ಟಾಲ್ಫೆನ್ ಪ್ರೈಡ್. ಅದಾದಮೇಲೆ ಬರೋದು ಓಬ್ಲೋ ಸ್ಟಾರ್ ಅಂತ. ಓಬ್ಲೋ ಸ್ಟಾರ್ ಇದರಲ್ಲಿ ಕಂಟೆಂಟ್ ಏನಪ್ಪ ಅಂದರೆ ಪೈರಿಫ್ರಾಕ್ಸಿಪಿನ್ ಮತ್ತು ಬೈಫೆನ್ಥ್ರಿನ್ ಅಂತ ಇದೆ, ಇದನ್ನ ಯೂಸ್ ಮಾಡ್ಬೋದು. ಅದಾದಮೇಲೆ ಬರೋದು syngenta ಕಂಪ್ನಿಯವ್ರದ್ದು plasiva ಅಂತಿದೆ. ಇದರಲ್ಲಿ ಕಂಟೆಂಟ್ ಬಂದು ಕ್ಲೋರಂತ್ರಿನಿಪ್ರೋಲ್ ಮತ್ತು ಡೈಫೆನ್ಥ್ರಾನ್ ಅಂತಿದೆ, ಇದನ್ನು ಕೂಡ ಯೂಸ್ ಮಾಡ್ಬೋದು. ನೀವು 30ರಿಂದ 40, ಎರಡು ಮೂಲ 30 ದಿನಗಳಿಗೆ ಒಂದು ಸ್ಪ್ರೇ ಮತ್ತು 40 ದಿನಗಳಿಗೆ ಒಂದು ಸ್ಪ್ರೇ ಕೊಟ್ಟಲ್ಲಿ ಸಸ್ಯಗಳಲ್ಲಿ ರಸ ಹೀರುವ ಕೀಟಗಳ ಒಂದು ಹತೋಟಿನ ಮಾಡ್ಬೋದು. ಅದಾದಮೇಲೆ ಬರೋದು ಡಾಕ್ಟರ್ ತೇಜ ಅಂತಿದೆ. ಇದು ಕೂಡ ತುಂಬ ಒಳ್ಳೆ ಪ್ರಾಡಕ್ಟು ಡಾಕ್ಟರ್ ತೇಜ, ಇದನ್ನು ಕೂಡ ಸ್ಪ್ರೇ ಮಾಡ್ಬೋದು. ಅದಾದಮೇಲೆ ಇಕ್ಸಸ್ ಪ್ಲಸ್ ಅಂತ ಇದೆ. ಇದರಲ್ಲಿ ಫಿಪ್ರೋನಿಲ್ ಜೊತೆಗೆ ಇಮ್ಡಾಕ್ಲೋಪ್ರಿಡ್. ಆಲ್ಮೋಸ್ಟ್ ನೀವೆಲ್ಲ ಕೇಳ್ತೀರ ಇಮ್ಡಾಕ್ಲೋಪ್ರಿಡ್ ಇಮ್ಡಾಕ್ಲೋಪ್ರಿಡ್ ಅಂತಿರ್ತೀರ. ಇಮ್ಡಾಕ್ಲೋಪ್ರಿಡ್ ಅಂದ್ರೆ ಏನಪ್ಪ ಅಂದರೆ ರಸ ಹೀರುವ ಕೀಟಗಳಿಗೆ ಒಳ್ಳೆಯ ಒಂದು ಪರಿಣಾಮಕಾರಿ ಬೆಳೆ ಆಗುತ್ತೆ. ಅದಾದಮೇಲೆ ಬರೋದು ಇನ್ನೊಂದು ಲೋಯಿಸ್ ಅಂತ ಇದೆ. ಇದು ಕೂಡ ಸಸ್ಯಗಳಿಗೆ ರಸ ಹೀರುವ ಕೀಟಗಳನ್ನ ಹತೋಟಿ ಮಾಡ್ಬೋದು. ಈ ಒಂದು ರಸ ಹೀರುವ ಕೀಟಗಳಿಗೆ ಏನೆಲ್ಲ ಕೆಮಿಕಲ್ ಹೇಳಿದೆ, ಯಾವ ಒಂದು ಟೆಕ್ನಿಕಲ್ ಹೇಳಿದೆ, ನೀವು ಶಾಪಲ್ಲಿ ಹೋಗಿ ಕೇಳ್ರಿ. ಇಮ್ಡಾಕ್ಲೋಪ್ರಿಡ್ ಆಯಿತು, ಬೈಫೆಂಟ್ರಿನ್ ಆಯಿತು, ಇಷ್ಟೊತ್ತು ಏನು ಹೇಳಿದೆ ಆ ಒಂದು ಕಂಟೈನರ್ ಇರ್ತಕ್ಕಂಥ ಕೆಮಿಕಲ್ನ ತಗೋರಿ. ಅದ್ರ ಜೊತೆಗೆ ನೀವು ಏನು ಮಾಡಬೇಕಪ್ಪ ಅಂದರೆ ಒಂದು ಬಯೋಸ್ಟಿಮ್ಯುಲೆಂಟ್, ಬೆಳೆ ಉತ್ತೇಜಕ, ಇದನ್ನ ಸ್ಪ್ರೇ ಮಾಡಬೇಕು. ಯಾಕಪ್ಪ ಅಂದರೆ 30ರಿಂದ 40 ದಿನಗಳಲ್ಲಿ ಆಲ್ರೆಡಿ ನೀವು ಏನು ಕೊಟ್ಟಿರ್ತೀರ, ಪೋಷಕಾಂಶಗಳನ್ನ ಕೊಟ್ಟಿರ್ತೀರ, ಯೂರಿಯಾ ಹಾಕಿರ್ತೀರಾ, DAP ಹಾಕಿರ್ತೀರಾ, ತುಂಬ ಒಂದು ಗೊಬ್ಬರಗಳನ್ನ ಹಾಕಿರ್ತೀರ. ಈ ಗೊಬ್ಬರಗಳು ಹಾಕಿದಾಗ ಗಿಡಗಳಿಗೆ ಈ ಒಂದು ಪೋಷಕಾಂಶಗಳನ್ನ ಹೀರಿಕೊಳ್ಳೋ ಶಕ್ತಿ ಹೆಚ್ಚಾಗಬೇಕಪ್ಪ ಅಂದರೆ ಈ ಒಂದು ಬೆಳೆ ಉತ್ತೇಜಕಗಳನ್ನ ಯೂಸ್ ಮಾಡಬೇಕು. ಹಾಗಾಗಿ ಇದನ್ನೆಲ್ಲ ಇದು ಒಂದು 1ರಿಂದ 40 ದಿನಗಳ ಬೆಳೆಯವರಿಗೆ ಈ ಒಂದು ಮಾಹಿತಿ. ಇನ್ನೂ ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮುಂದೆ ಹಂತ ಹಂತವಾಗಿ ವಿಡಿಯೋಗಳನ್ನ ಮಾಡ್ತಾ ಹೋಗ್ತೀನಿ. ಇದಿಷ್ಟು ಈ ಒಂದು 1ರಿಂದ 30 ದಿನಗಳಲ್ಲಿ ಮೆಣಸಿನಕಾಯಿ ಬೆಳೆಯಲ್ಲಿ ಕೀಟ ಮತ್ತು ರೋಗ ನಿರ್ವಹಣೆ ಬಗ್ಗೆ ಮಾಹಿತಿ.